ಹಾಂ, ಹೇಳಿ.
ಸರ್, ನಿನ್ನೆ ಪ್ರಮುಖವಾಗಿ DkShivakumar ಅವರು ನಿಮ್ಮನ್ನ ಭೇಟಿ ಮಾಡಿದ್ರು ಅಂತ ಮಾಹಿತಿ.
ಹೌದು, ಭೇಟಿಯಾದ ಸಂದರ್ಭ ಹೇಳೋಲ್ಲ ನೀವು. ಭೇಟಿಯಾದ ಯಾಕಂದ್ರೆ ಮದುವೆ ಇತ್ತು ಅದು.
ಹಾಂ,
ನಾವು ಮದುವೆಗೆ ಹೋಗಿದ್ವಿ, ಅವರು ಮದುವೆ, ಅವ್ರಿಗೂ ಆಪ್ತರಿಗೆ ನಮಗೂ ಆಪ್ತರ. ಸೊ ಬಂದ ಸಂದರ್ಭದಲ್ಲಿ ಭೇಟಿ ಆದ್ವಿ. ಅವರು ಕೂಡ ನಮ್ಮ ಜೊತೆ ಊಟಕ್ಕೆ ಕೂತಿದ್ದು, ಜೊತೆಯಲ್ಲಿದ್ದರು. ಸೊ ಅಷ್ಟಾಯಿತು. ಅವ್ರು ಇನ್ನೂ ಮತ್ತೆ ಬೇರೆ ಕಾರ್ಯಕ್ರಮ ಹೋದರು, ನಾವು ನಮ್ಮ ಮನೆಗೆ ಬಂದ್ವಿ ಅಷ್ಟೇ ರೀ.
ಪ್ರತ್ಯೇಕವಾಗಿ ಒಂದು 15 ನಿಮಿಷ ಮಾತಾಡಿದ್ರಿ ಅಂತ ನಮ್ಮ.
ಹೌದು, ಪ್ರತ್ಯೇಕವಾಗಿ 15ಕ್ಕೆ ಜಾಸ್ತಿನೇ ಮಾತಾಡ್ಬೋದು.
ಏನು ಸರ್, ಇತ್ತೀಚೆಗೆ 2 ಬಾರಿ ಭೇಟಿಯಾಗಿದ್ದೀರಿ.
ಎಲ್ಲ ಸಂದರ್ಭ ಅದು ಮುಖ್ಯ ಅಲ್ಲ.
ಹ್ಮ್
ಅವ್ರಿಗೆ ಅವ್ರನ್ನ ಅಲ್ಲಿ ನಾವು ಬರೋದು ಅವ್ರಿಗೆ ಗೊತ್ತಿಲ್ಲ, ಅವ್ರು ಬರೋದು ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಮದುವೆಗೆ ಸಂದರ್ಭ ಬಂದರು, ಬಂದಾಗ ಸಹಜವಾಗಿ ಅಧ್ಯಕ್ಷರು ಅವರು. ಸೊ ಮಾತಾಡೋಂಥ ಸಂದರ್ಭ ಮಾತಾಡಿದ್ವಿ ಅಷ್ಟೇ, ಅದು ಬೇರೆ ಏನಿಲ್ಲ.
ಹ್ಮ್ ಯಾಕಂದ್ರೆ ಸರ್, ಈ ಸಂದರ್ಭದಲ್ಲಿ ತಮ್ಮನ್ನ ಭೇಟಿ ಮಾಡ್ತಾ ಇರ್ತಕ್ಕಂಥದ್ದೇ ತೀವ್ರ ಕುತೂಹಲ ಸರ್.
ಇಲ್ಲ ಇಲ್ಲ, ನನಗೆ ಗೋಸ್ಕರ ಅಲ್ಲ ಅದು. ಅವ್ರು ಬಂದಿದ್ದೇ ಮದುವೆಗೆ, ನಾನು ಹೋಗಿದ್ದು ಮದುವೆಗೆ.
ಹ್ಮ್
ಸೊ ಸ್ವಾಭಾವಿಕ ಯಾರು ಬಂದರೂ ಕೂಡ ಮಾತಾಡುವಂಥ ಒಂದು ಸಂಪ್ರದಾಯ ವಾಡಿಕೆ.
ಸರ್, ಆಮೇಲೆ KPCC ಅಧ್ಯಕ್ಷ ಸ್ಥಾನ ತಮಗೆ ಬಿಟ್ಕೊಡ್ತಕ್ಕಂಥ ಒಂದು ವಿಚಾರವಾಗಿ ಕೂಡ ಮಾತು.
ಇಲ್ಲ ಇಲ್ಲ ಇಲ್ಲ, ಎಲ್ಲೂ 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 ಚರ್ಚೆ ಆಗಿಲ್ಲ, ಇನ್ನೂ ಅಂಥ ಸಂದರ್ಭ ಕೂಡ ಬಂದಿಲ್ಲ ರೀ.
ಹ್ಮ್
ಬಂದಾಗ ನೋಡೋಣ. ಅದು ಇನ್ನೂ ಪಕ್ಷದ ಅಂತಲ್ಲಿ ಎಲ್ಲಿ ಚರ್ಚೆ ಪ್ರಾರಂಭ ಆಗಿಲ್ಲ ರೀ. ಆದ್ಮೇಲೆ ಬೇಕಾದ್ರೆ ನೋಡೋಣ.
ತಮ್ಮ ಬೆಂಬಲವ ಬೇನ ಕೇಳಿದಾರ ಸರ್ ಅವರು,
ಅಲ್ಲ ಸರ್, ನಿನ್ನೆ
ಇಲ್ಲ ಇಲ್ಲ, ಬೆಂಬಲ ಕೇಳೋ ಪ್ರಶ್ನೆ ಇಲ್ಲ.
ನಮ್ಮ ಜೊತೆ ನಿಂತ್ಕೊಳ್ಳಿ ಅಂತ?
ನಾವೇ ಪ್ರಶ್ನೆ ಬರಲ್ಲ, ನಾವು ಬೆಂಬಲ ಕೊಡೋದು ಪ್ರಶ್ನೆ ಬರೋದಿಲ್ಲ.
ಹ್ಮ್
ಪಕ್ಷ ಅಂತಿಮವಾಗಿ ನಿರ್ಧಾರ ಮಾಡ್ತಾರೆ, ನಮ್ಮ ಬೆಂಬಲ ಪ್ರಶ್ನೆ ಬರೋದಿಲ್ಲ.
ಸರ್, ಈಗ ನಿನ್ನೆ ನಿಮ್ಮ ಮನೆಯಲ್ಲಿ ಈ ಮಾಲೂರವ್ರು ಸೇರ್ಪಡೆ ಆಗಿದ್ದು ಯಾಕೋ ಒಂದು ಅದ್ರ ಮುನ್ಸೂಚನೆ ಅನ್ನೋ
ಯಾಕಂದ್ರೆ ಸರ್, ಸತೀಶ್ ಜಾರಕಿಹೊಳಿ ಒಬ್ರಿದ್ರೆ ಒಂದ್ ರೀತಿ ಪವರ್ ಸೆಂಟರ್ ಇದ್ದಂಗೆ ಸರ್.
ಹಾಂ,
ಥರ ಇದೆ ಅಲ್ಲ ಸರ್?
ಇಲ್ಲ ಇಲ್ಲ ಇಲ್ಲ,
ಮಾಲೂರು ಕ್ಷೇತ್ರದ ಸರ್.
ಎಲ್ಲ ಬಂದು ಇಲ್ಲೇ ನಿಮ್ಮ ಕಚೇರಿಲೇ ಸೇರ್ಪಡೆ ಆಗಿದ್ದಾರೆ.
ಅವರು ನಮ್ಮ ಸಂಘಟನೆ ಜೊತೆ ಗುರುತಿಸ್ಕೊಂಡಿರೋ, ಅವ್ರು ಮಧ್ಯ ಬಿಟ್ಟು ಹೋಗಿದ್ರು, ಮತ್ತೆ ಅವ್ನು ಕಾಂಗ್ರೆಸ್ಗೆ ವಾಪಸ್ ತೆಗೆದ್ರು ಅಷ್ಟೇ. ಅದೇನೋ ಮುಂಚೆ ಅವ್ರ ಜೊತೆ ಇದ್ರು ಅವರು, MLA ಅವ್ರ ಜೊತೆ ಕಳೆ ಚುನಾವಣೆ ಬಿಟ್ಟು ಹೋಗಿದ್ರು, ಮತ್ತೆ ಅವ್ನು ಕಾಂಗ್ರೆಸ್ಗೆ ವಾಪಸ್ ತರುವಂಥ ಪ್ರಯತ್ನ ಮಾಡಿದ್ರು ಅಷ್ಟೇ.
ಹ್ಞೂ ಹ್ಞೂ ಅಲ್ಲ, ನಿಮ್ಮ ಸಮ್ಮುಖದಲ್ಲಿ ಸೇರ್ಪಡೆ ಆಗಿದ್ದಾರಲ್ಲ ಸರ್?
ಇಲ್ಲ, ಅವ್ರು ನಮ್ಮ ಸಂಘಟನೆಯಲ್ಲಿ ಇವತ್ತಿಗೂ ಕೆಲಸ ಮಾಡ್ತಾರಲ್ಲ, ಹೀಗಾಗಿ ಶಾಸಕರು ನಮ್ಮ ಥ್ರೂ ಅವ್ರನ್ನ ಸೇರಿಸುವಂಥ ಪ್ರಯತ್ನ ಮಾಡಿದಾರೆ.
ಹಾಂ ಹಾಂ ಈಗ ಅದೇ ಚರ್ಚೆ ಸರ್.
ಓಕೆ, thank you ರೀ. ಹೇಳಿ
ಮುಖ್ಯಮಂತ್ರಿಗಳೆಲ್ಲ ಮೀಟಿಂಗ್ ಕರೆದಿದೆಯಲ್ಲ ಸರ್, ಸಚಿವರು ಏನು ಸೂಚನೆ ಸರ್? ಇದು ಫಸ್ಟ್ ಟೈಮ್ ಅನ್ಸುತ್ತೆ ಅಧಿವೇಶನಕ್ಕೆ ಪ್ರಿಪರೇಷನ್ಗೋಸ್ಕರ ಸಚಿವರ ಸಭೆ ಕರೆದಿದ್ದು ಈ ಸಾರಿ, ಮೊನ್ನೆ ನಿನ್ನೆ ಕ್ಯಾಬಿನೆಟ್ ಆದಮೇಲೆ.
ಯಾವಾಗ ರೀ? ಆದ ತಕ್ಷಣ ಅದೇ ಏನೇನು ಮಾಡಬೇಕು, ಆಮ್ಯಾಗ ಮೇಜ್ ಬಗ್ಗೆ ಸಮಸ್ಯೆ ಇದ್ದಾರೆ, ಬೇರೆ ಬೇರೆ
ಹಾಂ. ಹ್ಞೂ
ಡೌನ್ ಮಾಡಿ ಒಂದ್ ಸ್ವಲ್ಪ.
ಎಲ್ಲಿ
ಸಚಿವರಿಗೆ ಶಾಸಕರಿಗೆ ಇರಬೇಕು ಕಡ್ಡಾಯವಾಗಿ ಅಂತ
ಹ್ಞೂ
ನೀ ಡೌನ್ ಮಾಡೋ
ಅದನ್ನು ಹೇಳಿದ್ದಾರೆ CM ಅವರು.
ಅಲ್ಲ, ಅಪೋಸಿಷನ್ ಅವರು ಅವಿಶ್ವಾಸ ಮಂಡಿಸ್ತೀವಿ ಅಂತೆಲ್ಲ ಹೇಳ್ತಿದ್ದಾರೆ.
ಎಲ್ಲ ಅದರಿಂದ ಏನು ಪ್ರಯೋಜನ ಆಗೋಲ್ಲ, ಮೊನ್ನೆ ಹೇಳಿದೆ, ಅದರಿಂದ ಏನು ಪ್ರಯೋಜನ ಆಗೋಲ್ಲ. ನಮ್ಮ ಸಂಖ್ಯೆ ಇದೆ, ಸುಮ್ಮನೆ ಅವರು ಹೆಸರಿಗೆ ಮಾತ್ರ ಮಾಡಬೇಕಾಯ್ತು ಅಷ್ಟೇ.
ಸರ್, ಅಧಿವೇಶನದ ಕಾರಣಕ್ಕಾಗಿ ತಾತ್ಕಾಲಿಕ ಕದನ ವಿರಾಮನ ಸರ್ ಇದು.
ಆ ವಿಚಾರವಾಗಿ ಏನಾದ್ರೂ
ಯಾವುದ್ರೆ?
ಈಗ ಅಧಿವೇಶನದ ಕಾರಣಕ್ಕಾಗಿ ತಾತ್ಕಾಲಿಕ ಕದನ ವಿರಾಮ.
ಇಲ್ಲ, ಅದು ಗೊತ್ತಿಲ್ಲ, ಅದು ಟೆಂಪರರಿನೋ ಪೂರ್ತಿನೋ ನನಗೆ ಗೊತ್ತಿಲ್ಲ,
ಸರ್, ವಿಪಕ್ಷಗಳು 18ರವರೆಗೂ ಮಾತ್ರ ಇದೆಲ್ಲ ತಾತ್ಕಾಲಿಕ ವಿರಾಮ, ಮತ್ತೆ ಶುರುವಾಗುತ್ತೆ ಅಂತ ಆರೋಪ ಮಾಡ್ತಿದ್ದಾರೆ.
ನನಗೆ ಗೊತ್ತಿಲ್ಲ. ಅದು ನಾನು ನೀವು ಅವ್ರನ್ನೇ ಕೇಳ್ಬೇಕು, ಸಂಬಂಧಪಟ್ಟವ್ರನ್ನು. ನಮ್ಮ ರೀತಿಯಲ್ಲಿ ಈಗ ಕದನ ನಿಂತಿದೆ ಅಂತ ನಮ್ಮ ಭಾವನೆ.
ಸರ್? ಈಗಲೂ ಕೂಡ ಹೈಕಮಾಂಡ್ ಏನು ಹೇಳಿದ್ರು ಅದಕ್ಕೆ ಬದ್ಧವಾಗಿರ್ತೀರ ಸರ್? ಏನೇ ಹೇಳಿದ್ರು ಬದಲಾವಣೆ ಆಗ್ಬೋದು, ಅಲ್ಲ ಯಾರೇ ಬದಲಾವಣೆ ವಿಚಾರ ಆಗ್ಬೋದು, ಏನೇ ವಿಚಾರ ಬಂದ್ರು.
ಯಾರು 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 ಅಲ್ಲ, ಬದ್ಧವಾಗಿರ್ಬೇಕು, ನಾವಲ್ಲ, ನಮ್ಗೆ ಅನ್ವಯಿಸೋಲ್ಲ ಅದು.
ಹ್ಞೂ
ನಮಗೆ ಅನ್ವಯಿಸೋದಿಲ್ಲ ಅದು. ನಮ್ಮ
ಸರ್, KC Venugopal ಬಂದ ಸಂದರ್ಭದಲ್ಲಿ ಅವರೇನಾದರೂ ಒಂದು ಸಂದೇಶ ಏನಾದರೂ ಕೊಟ್ರ ಸರ್? ಏನೋ ಸಲಹೆಗಳೇನಾದರೂ ಕೊಟ್ರ? ಎಲ್ಲ ಒಗ್ಗಟ್ಟಾಗಿರಿ ಏನೋ ಆ ಥರ?
ಇಲ್ಲ ಇಲ್ಲ ಇಲ್ಲ, ಆಗ ಆವಾಗ ನಾ ಇರಲಿಲ್ಲ ಅಲ್ಲಿ. ಅವರು ಊಟದ ಸಮಯದಲ್ಲಿ ನಾ ಇರಲಿಲ್ಲ. ಸೊ ನಾವಿನ್ನೂ ಫಂಕ್ಷನಲ್ಲಿದ್ವಿ. ಅಲ್ಲಿ ಗೊತ್ತಿಲ್ಲ ಏನು ಮಾತುಕತೆ ಆಗಿದೆ, ಇದು ಗೊತ್ತಿಲ್ಲ ನನಗೆ ಅದ್ರ ಬಗ್ಗೆ.
ಸರ್, ಮಂಗಳೂರಲ್ಲಿ ಬೆಳವಣಿಗೆಗೆ ಈಗ ಇಬ್ಬರಿಗೂ ನೋಟಿಸ್ ಕೊಟ್ಟಿದ್ದಾರೆ ಸರ್, ಮಿಥುನ್ ರೈಗೆ ಮತ್ತೆ ಐವನ್ ಡಿಸೋಜಾಗೆ.
ಇಲ್ಲ. ಯಾಕ್ರೆ?
ಪರಸ್ಪರ ಘೋಷಣೆ ಕೂಗಿದ್ರು ಅನ್ನೋ ಕಾರಣಕ್ಕಾಗಿ ವೇಣುಗೋಪಾಲ್ ಅವ್ರ ಮುಂದೆ CM ವಿಚಾರಕ್ಕೆ ಸಂಬಂಧಪಟ್ಟಾಗೆ ಘೋಷಣೆ ಕೂಗಿದ್ರು ಅಂತ ನೋಟಿಸ್ ಕೊಟ್ಟಿದ್ದಾರೆ.
ಜಲ್ದಿ ನೋಡಪ್ಪ, ಗೆಳೆಯ.
ಅಂದ್ರೆ ನಾಯಕರುಗಳು ಬ್ರೇಕ್ಫಾಸ್ಟ್ ಮಾಡಿ ಎಲ್ಲ ತಣ್ಣಗ್ ಮಾಡಿದ್ರು ಕೂಡ ಫಾಲೋವರ್ಸ್ಗಳಲ್ಲಿ ಇದು ಇನ್ನೂ ತಣ್ಣಗಾದಂಗೆ ಕಾಣ್ತಾ ಇಲ್ಲ.
ನಾವು ಅದು ಮಾಡಿದ್ಮ್ಯಾಗ ಅದು ಆಗಬಾರ್ದು, ಅದು ಆಗಬಾರ್ದು ಅದು. ಯಾಕಂದರೆ ಇಲ್ಲಿ ನಾವೆಲ್ಲ ಹೈಕಮಾಂಡ್ನವ್ರನ್ನ ಒಂದು ಹಂತಕ್ಕೆ ತರುವಂಥ ಪ್ರಯತ್ನ ಇದ್ದಾಗ ಮತ್ತೆ ನಾವು ಡಿವೈಡ್ ಮಾಡೋದು ಸರಿಯಲ್ಲ. ಪಕ್ಷ ಒಂದೇ ಗಟ್ಟಿಯಾಗಿರ್ಬೇಕಷ್ಟೆ.